ನಾಳೆ ಚೈತ್ರ ಶುದ್ಧ ಪೌರ್ಣಮಿ, ಹಾಗೆಯೇ ಶನಿವಾರ, ಅದರ ಜೊತೆಗೆ ಹನುಮಾನ್ ಜಯಂತಿ ಕೂಡ ಇದೆ. ಮೂರು ಒಟ್ಟಿಗೆ ಬಂದಿರೋದು ಅತ್ಯಂತ ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ನಾನು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ. ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂಥ ಯೋಗ ಬರುತ್ತೆ. ಶ್ರೀಮಂತಿಕೆಯ ಜೀವನ ನಿಮ್ಮದಾಗತ್ತೆ. ಸ್ನೇಹಿತರೆ, ಈ ಶನಿವಾರ ಹನುಮಾನ್ ಜಯಂತಿ, ಈ ಒಂದು ಪೌರ್ಣಮಿ ಮೂರು ಒಟ್ಟಿಗೆ ಬಂದಿದೆ ಅಂದರೆ ಅದು ತುಂಬಾ ಅದ್ಭುತ ದಿನ ಅಂತ ನಮಗೆ ಪಂಡಿತರು ಹೇಳ್ತಾರೆ. ಇಂತಹ ಅದ್ಭುತ ದಿನದಂದು ಅತೀ ಶೀಘ್ರದಲ್ಲಿ ನೀವು ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅಂಗಳದಲ್ಲಿ ರಂಗೋಲಿಯನ್ನು ಇಟ್ಟು ಹೂವಿನ ಅಲಂಕಾರವನ್ನು ನಿಮ್ಮ ಬಾಗಿಲಿಗೆ ಮಾಡಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಆಗುತ್ತೆ. ದೇವಾನುದೇವತೆಗಳು ನಿಮ್ಮ ಮನೆಗೆ ಪ್ರವೇಶ ಮಾಡಿ ನಿಮ್ಮನ್ನು ಆಶೀರ್ವದಿಸ್ತಾರೆ. ಹಾಗೆ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮಗಿರುವ ದಾರಿದ್ರ್ಯಗಳು ನಿವಾರಣೆಯಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ರಾಹುಕೇತು ದೋಷಗಳು ನಿವಾರಣೆಯಾಗುತ್ತೆ, ಶನಿ ದೋಷ ನಿವಾರಣೆಯಾಗುತ್ತೆ, ಗ್ರಹಗತಿಗಳು ಸರಿಸ್ಥಿತಿಗೆ ಬರುತ್ತೆ. ಹಾಗೆ ಮಾನಸಿಕ ಕಾಯಿಲೆಗಳೇನಾದರೂ ಇತ್ತು ಅಂದ್ರೂ ಅದು ಕೂಡ ನಿವಾರಣೆಯಾಗುತ್ತೆ. ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿಕೊಂಡು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋವಾಗಲಿ ವಿಗ್ರಹವಾಗಲಿ ಇತ್ತು ಅಂತಂದರೆ ಅದನ್ನು ಪೂಜಿಸಿ. ಈ ದಿನ ಸಿಂಧೂರ ಕುಂಕುಮ ಅಂತ ಸಿಗುತ್ತೆ ನಿಮಗೆ, ಇದು ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅದನ್ನು ತಂದು ಆಂಜನೇಯ ಸ್ವಾಮಿ ಫೋಟೋಗೆ ಹಚ್ಚೋದ್ರಿಂದ ಆಂಜನೇಯ ಸ್ವಾಮಿಯವರ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ. ಹಾಗೆ ಈ ದಿನ ಕೆಂಪು ರಂಗಿನ ವಸ್ತ್ರ ಅಥವಾ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸೋದು ಅಥವಾ ಕೇಸರಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ಖಂಡಿತವಾಗಿಯೂ ನಿಮಗಿರುವಂತಹ ದೈಹಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಕಷ್ಟಗಳು ಎಲ್ಲವೂ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ವಸ್ತ್ರವನ್ನು ಧರಿಸ್ಕೊಂಡು ಪೂಜಾ ಮಂದಿರದಲ್ಲಿರುವಂತಹ ಆಂಜನೇಯ ಸ್ವ ಸ್ವಾಮಿ ಫೋಟೋಕ್ಕಾಗಲಿ ವಿಗ್ರಹಕ್ಕಾಗಲಿ ಈ ಸಿಂಧೂರವನ್ನು ನೀವು ಇಡಬೇಕಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕೆಂಪು ವರ್ಣದ ಪುಷ್ಪಗಳನ್ನು ಮನೆಯಲ್ಲೇ ನೀವು ಬೆಳೆದಿರುವಂಥ ಹೂಗಳಿಂದ ದೇವರನ್ನ ಅಲಂಕರಿಸಿದರೆ ಇನ್ನೂ ಎರಡರಷ್ಟು ಪುಣ್ಯಫಲ ಪ್ರಾಪ್ತಿಯಾಗತ್ತೆ. ಅಥವಾ ಹಳದಿ ಬಣ್ಣದ ಹೂವು ಅಥವಾ ಕೆಂಪು ಬಣ್ಣದ ಹೂಗಳಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ತುಳಸಿ ಹಾರವನ್ನು ಕೂಡ ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ಕಷ್ಟಗಳೆಲ್ಲವೂ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ವಿಳೆದೆಲೆ ಹಾರವನ್ನು ಕೂಡ ನೀವು ಅರ್ಪಿಸೋದ್ರಿಂದ ಆಂಜನೇಯ ಸ್ವಾಮಿಯವರ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ. ಯಾಕಂದರೆ ಆಂಜನೇಯ ಸ್ವಾಮಿಯವರಿಗೆ ವಿಳೆದೆಲೆ ಅಂದರೆ ಅತ್ಯಂತ ಪ್ರೀತಿಕರ. ಹಾಗಾಗಿ ವಿಳೆದೆಲೆಯ ಹಾರವನ್ನು ಕೂಡ ನೀವು ಸಮರ್ಪಣೆ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ಚೈತ್ರ ಶುದ್ಧ ಪೌರ್ಣಮಿ ಇರೋದ್ರಿಂದ ಮಹಾಲಕ್ಷ್ಮಿಗೆ ಈ ಚೈತ್ರ ಶುದ್ಧ ಪೌರ್ಣಮಿ ಅಂದರೆ ಅತ್ಯಂತ ಪ್ರೀತಿಕರ. ಮಹಾಲಕ್ಷ್ಮಿಯನ್ನು ಕೂಡ ಮನದಲ್ಲಿ ನೆನೆದು ಮಹಾಲಕ್ಷ್ಮಿಗೂ ಕೂಡ ದೀಪಾರಾಧನೆಯನ್ನು ಮಾಡಿ ಮಹಾಲಕ್ಷ್ಮಿ ಫೋಟೋವನ್ನು ಕೂಡ ಕೆಂಪು ವರ್ಣದ ಹೂಗಳಿಂದ ಅಲಂಕರಿಸ್ಕೊಳ್ಳಿ. ಕ ಅರಿಶಿಣ ಕುಂಕುಮವನ್ನು ಮಹಾಲಕ್ಷ್ಮಿಗೆ ಸಮರ್ಪಣೆ ಮಾಡಿ ಅನಂತರವಾಗಿ ಸ್ನೇಹಿತರೆ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ತುಪ್ಪದ ದೀಪಾರಾಧನೆಯನ್ನು ಮಾಡಿ. ಹಾಗೆಯೇ ಸ್ನೇಹಿತರೆ ಲಕ್ಷ್ಮೀ ದೇವಿಗೆ ಏನಾದರೂ ಬೆಲ್ಲದ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣನ್ನಾಗಲಿ ಅಥವಾ ಏನಾದರೂ ಸಿಹಿ ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡ್ಬೋದು. ಹಣ್ಣುಗಳು ಅಂದರೆ ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಮಿಶ್ರಣ ಮಾಡಿದಂತಹ ಹಣ್ಣಿನ ಮಿಶ್ರಣದಿಂದ ಮಾಡಿದಂತಹ ಪದಾರ್ಥವನ್ನು ಕೂಡ ನೀವು ಆಂಜನೇಯ ಸ್ವಾಮಿಗೆ ನೀವು ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ನಿಮ್ಮ ಪೂಜಾ ವಿಧಿವಿಧಾನಗಳಿರಲಿ. ದೀಪ ಧೂಪಗಳನ್ನು ಮಾಡಿಕೊಂಡ ನಂತರ ಆಂಜನೇಯ ಸ್ವಾಮಿಯವರ ಒಂದು ಹನುಮಾನ್ ಚಾಲೀಸನ್ನು ನೀವು ಹೇಳ್ಕೊಳ್ಬೋದು. ವಿಪರೀತ ಕಷ್ಟ ಇದೆ, ವಿಪರೀತ ನಿಮಗೆ ಸಮಸ್ಯೆಗಳು ತುಂಬಿ ತುಳುಕ್ತಾ ಇದೆ ಅಂದರೆ ಈ ಒಂದು ಹನುಮಾನ್ ಚಾಲೀಸವನ್ನು ನಿಮ್ಮ ಮನೆಯಲ್ಲಿ ಹೇಳ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ದುಷ್ಟಶಕ್ತಿಗಳು ಇರೋದಿಲ್ಲ, ಮನೆಯಿಂದ ಹೊರ ಹೋಗುತ್ತೆ, ಕಷ್ಟಗಳೆಲ್ಲ ದೂರವಾಗಿ ಅದೃಷ್ಟ ಕೂಡಿ ಬರುತ್ತೆ. ಸದಾಕಾಲ ಹನುಮಂತನ ಅನುಗ್ರಹ ನಿಮಗೆ ಇರುತ್ತೆ. ಹನುಮಂತನ ಒಂದು ಹನುಮಾನ್ ಚಾಲೀಸ್ ನಿಮಗೆ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ಓಂ ನಮೋ ಆಂಜನೇಯಾಯ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ. ನೂರ ಎಂಟು ಬಾರಿ ಜಪ ಮಾಡೋದಕ್ಕೆ ನಿಮಗೆ ಸಮಯದ ಅಭಾವವಿದ್ದರೂ ಕೂಡ ಇಪ್ಪತ್ತೊಂದು ಬಾರಿ ಆದರೂ ಸರಿಯೇ ನಿಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡಿ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಜಪ ಮಾಡಿ. ಖಂಡಿತ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಹಾಗೆಯೇ ಈ ದಿನ ನಿಮ್ಮ ಪೂಜಾ ಮಂದಿರದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಮಾಡಿ ಇಟ್ಕೊಳ್ಳಿ. ಈ ಅಕ್ಷತೆಯನ್ನು ನಿಮ್ಮ ಪೂಜೆಯೆಲ್ಲ ಆದ ನಂತರ ಮನೆಯ ಕುಟುಂಬದಲ್ಲಿ ಇರುವಂಥ ಎಲ್ಲರೂ ಕೂಡ ಅಕ್ಷತೆಯನ್ನು ತಲೆಯ ಮೇಲೆ ಸಮರ್ಪಣೆ ಮಾಡಿಕೊಂಡು ಅನಂತರವಾಗಿ ಈ ಅಕ್ಷತೆಯನ್ನು ನಿಮ್ಮ ಪರ್ಸಿನಲ್ಲಿ ಸ್ವಲ್ಪ ಇಟ್ಕೊಳ್ಳೋದ್ರಿಂದ ನಿಮ್ಮ ಪರ್ಸಿನಲ್ಲಿ ಸದಾಕಾಲ ಹಣ ಇರುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಹಾಗೆ ಈ ಅಕ್ಷತೆಯನ್ನು ನಿಮ್ಮ ಬೀರುವಿನಲ್ಲಿ ಕೂಡ ನೀವು ಹಣ ಇಡುವಂಥ ಜಾಗದಲ್ಲಿ ಒಂದು ಪೇಪರಲ್ಲಿ ಹಾಕಿ, ನೀವು ಒಂದು ಬಿಳಿ ಪೇಪರಲ್ಲಿ ಹಾಕೊಳ್ಳಿ, ಬರೆದಿರುವಂಥ ಪೇಪರಲ್ಲಿ ಹಾಕ್ಕೊಳ್ಬೇಡಿ. ಬಿಳಿ ಪೇಪರಲ್ಲಿ ಹಾಕ್ಕೊಂಡು ಅದನ್ನು ಕೂಡ ನಿಮ್ಮ ಮನೆಯ ಬೀರುವಿನಲ್ಲಿ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಸಾಕು, ಇಡೀ ವರ್ಷ ಪೂರ್ತಿ ಹಣದ ಸಮಸ್ಯೆ ಇರೋದಿಲ್ಲ. ಹಣಕಾಸು ವಿಪರೀತವಾಗಿ ತುಂಬಿ ತುಳುಕ್ತಾ ಇರುತ್ತೆ, ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗತ್ತೆ. ಹಾಗಾಗಿ ಈ ಒಂದು ಅಕ್ಷತೆಯಿಂದ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ದಿನ ತಪ್ಪದೇ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ. ನಿಮ್ಮ ಇಷ್ಟಾರ್ಥಗಳು ಫಲಿಸಬೇಕು, ಕಷ್ಟಗಳು ದೂರವಾಗಬೇಕು, ಸುಖ ಸಂತೋಷ ಸಮೃದ್ಧಿ ನಿಮ್ಮ ಕುಟುಂಬದಲ್ಲಿ ತುಂಬಿ ತುಳುಕಬೇಕು ಅಂತಂದರೆ ಈ ದಿನ ಆಂಜನೇಯ ಸ್ವಾಮಿಗೆ ನೂರ ಒಂದು ವಿಳೆದೆಲೆ ಹಾರವನ್ನು ಸಮರ್ಪಣೆ ಮಾಡ್ಬೋದು. ಇದನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂದರೆ, ವಿಳೆದೆಲೆಯನ್ನು ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಈ ಒಂದು ಕುಂಕುಮ ಏನಿರುತ್ತೆ ಕೇಸರಿ ಬಣ್ಣದಲ್ಲಿ ಇರುತ್ತೆ. ಈ ಒಂದು ಸಿಂಧೂರ ಕುಂಕುಮ ಅಂತ ನಿಮಗೆ ಪೂಜಾ ಸ್ಟೋರಲ್ಲಿ ಸಿಗುತ್ತಲ್ವ, ಆ ಕುಂಕುಮವನ್ನು ತಪ್ಪದೇ ತಂದಿಟ್ಕೊಂಡು ಆ ಕುಂಕುಮದಲ್ಲಿ ಜೈ ಶ್ರೀರಾಮ್ ಅಥವಾ ಶ್ರೀರಾಮ್ ಅಂತ ಬರೆದ್ಬಿಟ್ಟು ನೀವು ಆ ವಿಳೆದೆಲೆನ ಸುತ್ತಿ ಹಾರವನ್ನಾಗಿ ಮಾಡಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ನೀವು ಅದನ್ನು ಸಮರ್ಪಣೆ ಮಾಡಿದರೆ ಸಾಕು ಸ್ನೇಹಿತರೆ. ಖಂಡಿತವಾಗಿಯೂ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮ ಕುಟುಂಬದಲ್ಲಿ ಸದಾ ಕಾಲ ಇರುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಹಾಗೆ ಸ್ನೇಹಿತರೆ, ಆಂಜನೇಯ ಸ್ವಾಮಿಯ ದೇವಾಲಯವನ್ನು ಐದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಪ್ರದಕ್ಷಿಣೆ ಮಾಡುವಂಥ ಸಂದರ್ಭದಲ್ಲೂ ಓಂ ಶ್ರೀ ಆಂಜನೇಯಾಯ ನಮಃ ಅಥವಾ ಜೈ ಶ್ರೀರಾಮ್ ಏನಾದರೂ ನೀವು ಈ ಮಂತ್ರಗಳನ್ನು ಪಠನೆ ಮಾಡಿಕೊಂಡು ನೀವು ಈ ಆಂಜನೇಯ ಸ್ವಾಮಿ ದೇವಾಲಯವನ್ನು ಪ್ರದಕ್ಷಿಣೆ ಮಾಡ್ಕೊತ ಹೋಗಿ. ಇದುವರೆಗೂ ನೀವು ಪಟ್ಟಂಥ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾಗಿರ್ತೀರ, ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಹಾಗೆ ಆಂಜನೇಯ ಸ್ವಾಮಿ ಆಲಯದ ಆವರಣದಲ್ಲಿ ಒಂದು ದೀಪವನ್ನು ನೀವು ಬೆಳಗಿಸ್ಬೇಕಾಗುತ್ತೆ. ಒಂದು ಪ್ರತ್ಯೇಕ ದೀಪಾರಾಧನೆ. ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪಕ್ಕೆ ಅರಿಶಿಣ ಕುಂಕುಮದ ಗಂಧದ ಬೊಟ್ಟನ್ನು ಇಟ್ಟು ಐದು ದೀಪವನ್ನು ನೀವು ಹಚ್ಚಿ, ಅಂದರೆ ಐದು ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸೋದ್ರಿಂದ ಕೌಟುಂಬಿಕ ನೆಮ್ಮದಿಯುತ ಜೀವನ, ಲಕ್ಷ್ಮಿ ಅನುಗ್ರಹನೂ ಕೂಡ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಸಕಲ ಸಂಪತ್ತು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಆಕಸ್ಮಿಕ ಧನಲಾಭ ಕೂಡ ಆಗುತ್ತೆ. ಅನಾರೋಗ್ಯ ಸಮಸ್ಯೆಯಿಂದ ದೀರ್ಘವಾಗಿ ನೀವೇನಾದರೂ ಬಳಲ್ತಾ ಇದ್ದೀರಾ ಅಂದರೆ ನಿಮ್ಮ ಪೂಜಾ ಮಂದಿರದಲ್ಲಿ ಇರುವಂತಹ ದೀಪಕ್ಕೆ ನೀವು ನಾಲ್ಕು ಬತ್ತಿಗಳನ್ನು ಹಾಕಿ ನೀವು ತುಪ್ಪ ಅಥವಾ ನೀವು ಎಳ್ಳೆಣ್ಣೆಯಿಂದ ನೀವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸಕಲ ದೋಷಗಳು ಕೂಡ ನಿವಾರಣೆಯಾಗಿ ಅದೃಷ್ಟವಂತರಾಗ್ತೀರಾ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ.